ನಮಸ್ತೆ, ನಾನು 11ನೇ ತರಗತಿಯ ವಿದ್ಯಾರ್ಥಿನಿಯಾದ ಅದಿತಿ ಭಟ್. ನಾನು ಸುಂದರಕಾಂಡದ ಹನುಮಂತನ ಸಮುದ್ರೋಲ್ಲಂಘನದ ಬಗ್ಗೆ ಮಾತನಾಡ್ತಿದ್ದೀನಿ. ಸೀತಾನ್ವೇಷಣೆ ಮಾಡ್ತಾ ಹೊರಟಿದ್ದ ವಾನರರಲ್ಲಿ ದಕ್ಷಿಣ ದಿಕ್ಕಿಗೆ ಜಾಂಬವಂತ, ಹನುಮಂತ, ಅಂಗದ ಮುಂತಾದ ಕಪಿವೀರರು ಬಂದಿದ್ರು. ಅಲ್ಲಿ ಸ್ವಯಂಪ್ರಭೆ ಎಂಬ ಬ್ರಹ್ಮನ ಪುತ್ರ ಸಾವರ್ಣಿಯ ಮಗಳು ವಾಸವಾಗಿದ್ಲು. ಅವಳ ಸಹಾಯದಿಂದ ಮಹೇಂದ್ರ ಪರ್ವತಕ್ಕೆ ಎಲ್ಲ ವಾನರರು ತಲುಪಿದ್ರು. ಅಲ್ಲಿಂದ ಮುಂದೆ ಹೋಗಕ್ಕೆ ದಾರಿ ತಿಳಿಯದೆ ವಾನರ ಮುಖ್ಯಸ್ಥರು ನಿರಾಶರಾಗಿದ್ದಾಗ ಗೃಧ್ರರಾಜ ಜಟಾಯುವಿನ ಅಣ್ಣ ಸಂಪಾತಿ ಬಂದು ರಾವಣನು ಸೀತೆಯನ್ನ ಎತ್ಕೊಂಡು ಸಮುದ್ರವನ್ನ ದಾಟಿ ದಕ್ಷಿಣದಲ್ಲಿರೋ ಲಂಕೆಗೆ ಹಾರಿ ಹೋಗಿದ್ದಾನೆ ಅಂತ ಹೇಳ್ದ. ಇದನ್ನ ಕೇಳಿ ವಾನರರೆಲ್ಲರೂ ಲಂಕೆಗೆ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ರು. ಸಮುದ್ರ 100 ಯೋಜನದಷ್ಟು ವಿಶಾಲವಾಗಿದೆ. ನಮ್ಮಷ್ಟು ಜನರಲ್ಲಿ ಯಾರಿಗೆ ಹಾರಿ ಸಮುದ್ರವನ್ನ ದಾಟಿ ಲಂಕೆಯಲ್ಲಿ ಸೀತೆಯನ್ನ ಹುಡುಕೊಂಡು ಮರಳಿ ಬರಕ್ಕೆ ಆಗತ್ತೆ ಅಂತ ಅಂಗದ ಪ್ರಶ್ನಿಸ್ದ. ಆಗ ಒಬ್ಬೊಬ್ರೆ ನನ್ಗೆ 10 ಯೋಜನ ಹಾರಕ್ಕಾಗತ್ತೆ, ನನ್ಗೆ 50 ಯೋಜನದಷ್ಟು ಹಾರಕ್ಕಾಗತ್ತೆ, ನಾನು 80 ಯೋಜನದಷ್ಟು ದೂರ ಹಾರ್ಬೋದು ಅಂತ ಹೇಳ್ತಾ ಇದ್ರು. ಆದ್ರೆ ಹನುಮಂತ ಒಬ್ಬ ಇಡೀ ಹೊತ್ತು ಸುಮ್ಮನೆ ಇದ್ದ. ಆಗ ಜಾಂಬವಂತ ಹನುಮಂತನ ಹುಟ್ಟಿನ ಕಥೆಯನ್ನ ಹೇಳಿ, ನೀನೇ ವಾಯುಪುತ್ರ, ನೀನೇ ನಮ್ಮಲ್ಲಿ ಅತ್ಯಂತ ಶಕ್ತಿಶಾಲಿ, ನೀನೇ ಸಮುದ್ರವನ್ನ ದಾಟು ಅಂತ ಹೇಳ್ದ. ಹನುಮಂತ ಒಪ್ಕೊಂಡು ಸಮುದ್ರೋಲ್ಲಂಘನಕ್ಕೆ ಸಿದ್ಧನಾದ. ವೇಗವಾಗಿ ಹಾರಬೇಕು ಅಂತ ಹನುಮಂತ ಮಹೇಂದ್ರ ಪರ್ವತದ ಶಿಖರವನ್ನ ಹತ್ತಿ ತನ್ನ ದೇಹದ ಗಾತ್ರವನ್ನ ದೊಡ್ಡದಾಗಿಸ್ಕೊಂಡ. ಆಗ ಅವನು ಹಾರಿದಾಗ ಇಡೀ ಪರ್ವತವೇ ಅಲ್ಲಾಡ್ತಂತೆ. ಅಲ್ಲಿದ್ದ ಮರಗಿಡಗಳು, ಬಂಡೆಗಳೆಲ್ಲ ಕುಸಿದೋದ್ವಂತೆ. ಇತ್ತ ಹನುಮಂತನ ಮನಸ್ಸಲ್ಲಿ ಒಂದೇ ಯೋಚನೆ ಇತ್ತು, ಆದಷ್ಟು ಬೇಗ ಲಂಕೆಯನ್ನ ತಲುಪಿ ಸೀತೆಯನ್ನ ಭೇಟಿ ಮಾಡಿ ಅವಳಿಗೆ ಶ್ರೀರಾಮನ ಮುದ್ರೆಯನ್ನ ಕೊಡಬೇಕು ಅಂತ. ಹೀಗೆ ಹನುಮಂತ ವೇಗವಾಗಿ ಹಾರ್ತಾ ಇದ್ದ. ತನ್ನ ಬಾಲವನ್ನ ಮೇಲಕ್ಕೆತ್ಕೊಂಡು ಇಂದ್ರಧ್ವಜದಂತೆ ಇಟ್ಕೊಂಡು ಹಾರ್ತಾ ಇದ್ನಂತೆ. ಅವನ ನೆರಳು ಸಮುದ್ರದ ಮೇಲೆ ಬಿದ್ದು ಹಡಗಿನ ತರ ಕಾಣಿಸ್ತಾ ಇತ್ತಂತೆ. ಹನುಮಂತ ಹೀಗೆ ಹಾರ್ತಾ ಇರುವಾಗ ಸಮುದ್ರ ರಾಜ ಯೋಚನೆ ಮಾಡಿದ್ನಂತೆ, ಸೂರ್ಯವಂಶದವನಾದ ಶ್ರೀರಾಮನ ಕಾರ್ಯಕ್ಕೆ ಹನುಮಂತ ಹೊರಟಿದ್ದಾನೆ. ಅದೇ ವಂಶದ ಸಗರ ರಾಜನಿಂದ ನನ್ನ ಜನನವಾಯಿತು. ನಾನೀಗ ಹನುಮಂತನಿಗೆ ಸಹಾಯ ಮಾಡಲೇಬೇಕು, ಇಲ್ಲಾಂದ್ರೆ ಎಲ್ಲರೂ ನನ್ನ ನಿಂದಿಸ್ತಾರೆ. ಹೀಗೆ ಯೋಚನೆ ಮಾಡಿ ಅವನು ಮೈನಾಕ ಪರ್ವತದ ಬಳಿ ಹೋದ. ಮೈನಾಕ ಪರ್ವತ ಪಾತಾಳದಲ್ಲಿರೋ ರಾಕ್ಷಸರು ಭೂಲೋಕಕ್ಕೆ ಬರಬಾರ್ದು ಅಂತ ತಡೆಯಕ್ಕೆ ಸಮುದ್ರ ತಳದಲ್ಲಿ ಇತ್ತು. ಸಮುದ್ರ ರಾಜನ ಆಜ್ಞೆಯಂತೆ ಮೈನಾಕ ಸಮುದ್ರವನ್ನ ಭೇದಿಸ್ಕೊಂಡು ಹೊರಗೆ ಬಂದ. ಹೊರಗೆ ಬಂದು ಹಾರ್ತಾ ಇದ್ದ ಹನುಮಂತನ್ಗೆ, ಹನುಮಂತ, ಇಕ್ಷ್ವಾಕು ವಂಶದ ಶ್ರೀರಾಮನ ಕಾರ್ಯವನ್ನ ಮಾಡ್ತಾ ಇದ್ಯಾ, ಆದ್ದರಿಂದ ಸಮುದ್ರರಾಜನ ಆತಿಥ್ಯವನ್ನ ಸ್ವೀಕರಿಸು, ಇಲ್ಲಿ ವಿಶ್ರಾಂತಿ ಪಡೆದುಕೊಂಡು ಮುಂದೆ ಪ್ರಯಾಣ ಮಾಡು ಅಂತ ಹೇಳ್ದ. ಆದ್ರೆ ಹನುಮಂತ, ನಾನು ಶ್ರೀರಾಮನ ಕಾರ್ಯವನ್ನ ಮಾಡಿ ಮುಗಿಸೋ ತನಕ ಮಧ್ಯದಲ್ಲಿ ವಿಶ್ರಾಂತಿ ತಗೊಳ್ಳಲ್ಲ ಅಂತ ಹೇಳಿ ಮುಂದೆ ಪ್ರಯಾಣ ಮಾಡ್ದ. ನಂತರ ಆಕಾಶದಲ್ಲಿ ಹಾರ್ತಾ ಇದ್ದ ಗಂಧರ್ವರು, ದೇವತೆಗಳೆಲ್ಲ ಹನುಮಂತನ ಪರೀಕ್ಷೆ ಮಾಡಬೇಕು ಅಂತ ನಾಗಮಾತೆ ಸುರಸೆಯ ಬಳಿ ಬಂದ್ರು. ಸುರಸೆಗೆ, ವಾಯುಪುತ್ರ ಆಂಜನೇಯ ಸಮುದ್ರದ ಮೇಲೆ ಹಾರೋಗ್ತಾ ಇದ್ದಾನೆ, ಸೀತೆಯನ್ನ ಹುಡುಕೊಂಡು ಲಂಕೆಗೆ ಪ್ರಯಾಣ ಮಾಡ್ತಾ ಇದ್ದಾನೆ, ಅವನನ್ನ ಪರೀಕ್ಷೆ ಮಾಡಕ್ಕೆ ನೀನು ರಾಕ್ಷಸಿಯ ಹಾಗೆ ವೇಷವನ್ನ ಧರಿಸಿ ವಿಘ್ನವನ್ನ ಉಂಟು ಮಾಡಬೇಕು ಅಂತ ಕೇಳ್ಕೊಂಡ್ರು. ಸುರಸೆ ಒಪ್ಕೊಂಡ್ಲು. ಭಯಂಕರವಾದ ರಾಕ್ಷಸಿಯ ವೇಷವನ್ನ ಧರಿಸಿ ಸಮುದ್ರದ ಮಧ್ಯದಲ್ಲಿ ನಿಂತ್ಕೊಂಡ್ಲು. ಹನುಮಂತ ಹತ್ತಿರ ಹಾರಿ ಬರ್ತಾ ಇದ್ದಂಗೆ ಸುರಸೆ ಅವನ ಅಡ್ಡದಲ್ಲಿ ನಿಂತು, ದೇವತೆಗಳು ನಿನ್ನನ್ನ ನನಗೆ ಆಹಾರ ಅಂತ ಕಳಿಸಿದರೆ ನೀನು ಈಗಲೇ ನನ್ನ ಬಾಯನ್ನ ಪ್ರವೇಶಿಸು ಅಂತ ಹೇಳಿದ್ಲು. ಹನುಮಂತ ಧೈರ್ಯಗೆಡ್ಲಿಲ್ಲ. ಅವನು, ನಾನು ದಶರಥನ ಮಗನಾದ ಶ್ರೀರಾಮನ ಕಾರ್ಯದಲ್ಲಿ ತೊಡಗಿದ್ದೀನಿ. ಶ್ರೀರಾಮನ ಪತ್ನಿ ಸೀತೆಯನ್ನ ಲಂಕಾಧಿಪತಿ ರಾವಣನು ಅಪಹರಿಸಿದ್ದಾನೆ. ನಾನು ಸಮುದ್ರವನ್ನ ದಾಟಿ ಸೀತೆಯನ್ನ ಭೇಟಿ ಮಾಡಿ ರಾಮನಿಗೆ ಆ ವಾರ್ತೆಯನ್ನ ತಿಳಿಸಿ ನಂತರ ಖಂಡಿತವಾಗಿ ನಿನ್ನ ಬಾಯೊಳಗೆ ಬರ್ತೀನಿ, ಈಗ ನನ್ನನ್ನ ತಡಿಬೇಡ ಅಂತ ಹೇಳ್ದ. ಆದ್ರೆ ಸುರಸೆ ಒಪ್ಕೊಳ್ಳಿಲ್ಲ. ನೀನು ಈಗಲೇ ನನ್ನ ಬಾಯೊಳಗೆ ಪ್ರವೇಶಿಸ್ಬೇಕು, ಪ್ರವೇಶಿಸಿಯೇ ಮುಂದೆ ಹೋಗ್ಬೇಕು ಅಂತ ಹೇಳಿದ್ಲು. ಆಗ ಹನುಮಂತನ್ಗೆ ಕೋಪ ಬಂತು. ತನ್ನ ದೇಹದ ಗಾತ್ರವನ್ನ ದೊಡ್ಡದಾಗಿಸ್ಕೊಳ್ದ. ಸುರಸೆ ಕೂಡ ತನ್ನ ಬಾಯನ್ನ ಅಷ್ಟೇ ಅಗಲವಾಗಿ ತೆಗಿತಾ ಇದ್ದಳು. ಇದ್ದಕ್ಕಿದ್ದಂಗೆ ಹನುಮಂತ ತನ್ನ ದೇಹದ ಗಾತ್ರವನ್ನ ಹೆಬ್ಬೆರಳಿನಷ್ಟು ಸಣ್ಣದಾಗಿಸ್ಕೊಂಡ. ಕೂಡಲೇ ಸುರಸೆಯ ಬಾಯನ್ನ ಹೊಕ್ಕು ಹೊರಗೆ ಬಂದ. ಆಗ ಸುರಸೆಗೆ ಸಂತೋಷವಾಯಿತು. ಹನುಮಂತನ್ಗೆ ತನ್ನ ನಿಜವಾದ ರೂಪವನ್ನ ತೋರಿಸಿ ಅವನನ್ನ ಹರಿಸಿದ್ಲು. ಹಾಗೆ ಮಾಯವಾದಳು. ಹನುಮಂತ ಮುಂದೆ ಹಾರಿ ಹೋಗ್ತಾ ಇದ್ದಂಗೆ ಸಮುದ್ರದಲ್ಲಿ ಸಿಂಹಿಕೆ ಎಂಬ ಒಬ್ಳು ರಾಕ್ಷಸಿ ಅವನನ್ನ ಹಿಡಿದು ತಿನ್ಬೇಕು ಅಂತ ಯೋಚನೆ ಮಾಡಿದ್ಲು. ಸಿಂಹಿಕೆಗೆ ನೆರಳಿನ ಮೂಲಕ ಪ್ರಾಣಿಗಳನ್ನ ಸೆಳೆದುಕೊಳ್ಳೋ ಸಾಮರ್ಥ್ಯವಿತ್ತು. ಅವಳು ಸಮುದ್ರದ ಮೇಲೆ ಬಿದ್ದ ಹನುಮಂತನ ನೆರಳನ್ನ ಹಿಡಿದುಕೊಂಡ್ಳು. ಇತ್ತ ಹನುಮಂತನ್ಗೆ ವೇಗವಾಗಿ ಹೋಗಕ್ಕೆ ಸಾಧ್ಯವಾಗಿರ್ಲಿಲ್ಲ. ಅವನು ಯಾರು ನನ್ನನ್ನ ಹಿಡ್ಕೊಂಡಿದ್ದಾರೆ ಅಂತ ಎಲ್ಲ ಕಡೆ ಹುಡುಕ್ತಾ ಇದ್ದಾಗ ಸಿಂಹಿಕೆಯನ್ನ ನೋಡ್ದ. ಸುಗ್ರೀವನು ಅವಳ ಕುರಿತು ಹೇಳಿದ್ದನ್ನ ನೆನಪಿಸ್ಕೊಂಡು ಇವಳು ಸಿಂಹಿಕೆಯೇ ಇರಬೇಕು ಅಂತ ಅನ್ಕೊಂಡು ಅವಳ ಬಳಿ ಹಾರ್ದ. ತನ್ನ ದೇಹದ ಗಾತ್ರವನ್ನ ಸಣ್ಣದಾಗಿಸ್ಕೊಂಡು ಸಿಂಹಿಕೆಯ ಬಾಯನ್ನ ಪ್ರವೇಶಿಸಿ ಉಗುರುಗಳಿಂದ ಅವಳನ್ನ ಸೀಳಿ ಕೊಂದು ಹಾಕ್ದ. ನಂತರ ಹೊರಗೆ ಬಂದು ಹನುಮಂತ ಹಾರಿ ವೇಗವಾಗಿ ಲಂಕೆಯನ್ನ ತಲುಪಿದ.
ಲಂಕಾ ನಗರ ತ್ರಿಕೂಟ ಪರ್ವತದ ಶಿಖರದಲ್ಲಿತ್ತು. ಅಲ್ಲಿ ರಾಕ್ಷಸರು ಭಯಂಕರ ಧನುಸ್ಸುಗಳನ್ನ ಹಿಡಿದು ತಿರುಗ್ತಾ ಇದ್ರು. ಹನುಮಂತ ಲಂಕೆಯನ್ನ ಉತ್ತರ ದ್ವಾರದಿಂದ ರಾತ್ರಿ ಹೊತ್ತಲ್ಲಿ ಪ್ರವೇಶಿಸಿದ್ರೆ ಸಿಕ್ಕಿ ಬೀಳಲ್ಲ ಅಂತ ಅನ್ಕೊಂಡ. ಹಾಗೆ ಕತ್ಲಾಗ್ತಾ ಇದ್ದಂಗೆ ಹನುಮಂತ ತನ್ನ ದೇಹದ ಗಾತ್ರವನ್ನ ಸಣ್ಣದಾಗಿಸ್ಕೊಂಡು ಲಂಕೆಯನ್ನ ಪ್ರವೇಶಿಸಬೇಕು ಅಂತ ಇದ್ದ. ಆಗ ಉತ್ತರ ದ್ವಾರದಲ್ಲಿದ್ದ ಲಂಕಾಧಿದೇವತೆ ಅವನನ್ನ ತಡೆದ್ಲು. ಹನುಮಂತ ಕೋಪಗೊಂಡು ಅವಳನ್ನ ಎಡಮುಷ್ಟಿಯಿಂದ ಹೊಡೆದ. ಅವಳು ಭೂಮಿ ಮೇಲೆ ಬಿದ್ದು ಸೋಲೊಪ್ಕೊಂಡ್ಲು. ನನ್ನನ್ನ ಕೊಲ್ಬೇಡ, ನೀನು ನನ್ನನ್ನ ಪರಾಕ್ರಮದಿಂದಲೇ ಸೋಲ್ಸಿದ್ಯಾ. ಹಿಂದೆ ಒಂದ್ಸಲ ಬ್ರಹ್ಮದೇವರು ನನಗೆ ವರ ಕೊಟ್ಟಿದ್ರು, ವಾನರನೊಬ್ಬ ನನ್ನನ್ನ ಸೋಲಿಸಿದಾಗ ರಾಕ್ಷಸರ ವಿನಾಶ ಸಮೀಪದಲ್ಲಿದೆ ಅಂತ, ಈಗ ಸಮಯ ಬಂದಿದೆ ಅಂತ ಅನ್ಸತ್ತೆ ಅಂತ ಹೇಳಿದ್ಲು. ಹನುಮಂತ ಅವಳ ಮಾತನ್ನ ಕೇಳಿಸ್ಕೊಳ್ತಾ ಲಂಕೆಯನ್ನ ಪ್ರವೇಶಿಸ್ದ. ನಂತರ ಸೀತೆಯನ್ನ ಭೇಟಿ ಮಾಡಿ ಅವಳಿಗೆ ಶ್ರೀರಾಮನ ಮುದ್ರೆಯನ್ನ ಕೊಟ್ಟ. ಧನ್ಯವಾದಗಳು.